ಸ್ವಲ್ಪ ಜಾಗ ಬಿಡಿ ಸರ್.
ಗೆ ನಮಸ್ಕರಿಸುತ್ತಾ ಈ ಈ ದಿನ ಶಶಿ ಹುಲಿಕುಂಟೆಯವರು ಕ್ಯಾಮೇನಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಇಲ್ಲಿಂದ ನಾವು ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ಇವರು ಏನ್ ನಿಂತಿದ್ದಾರೆ ಅಂದ್ರೆ, ಈಗ ಇವರು ಹತ್ತು ವರ್ಷದಿಂದ ನೋಡ್ತಾ ಇದೀವಿ ಇವ್ರನ್ನ, ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಯಾವುದೇ ಫೀಲ್ಡ್ ಆಗ್ಲಿ, ಯಾವುದೇ ಯಂಗ್ಸ್ಟರ್ಸ್ ಆಗ್ಲಿ, ಅವ್ರ ಹತ್ರ ಹೋಗಿ ಏನೇ ಕೆಲಸಗಳನ್ನ ಕೇಳಿದಾಗನು ನಾನೀಗ ಅವ್ರನ್ನ ಕಂಡಂಗೆ ಈಗ ಹತ್ತು ವರ್ಷದಿಂದ ನೋಡ್ತಾ ಇದ್ದೀನಿ ಅವ್ರನ್ನ. ತುಂಬಾ ಚೆನ್ನಾಗಿ ಚಿಕ್ಕ ಹುಡುಗ ಇದ್ದಾಗಿಂದಲೂ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ಈ ತರ ವ್ಯಕ್ತಿಗೆ ಈಗ ಅಣ್ಣವರು ಇವ್ರನ್ನ ಗುರುತಿಸಿ K S C C A C C ಇಂದ ಕೊಟ್ಟಿದ್ದಾರೆ ಅಂತಂದ್ರೆ ಇವರು ತುಂಬಾ ಇಷ್ಟು ವರ್ಷದಿಂದ ತುಂಬಾ ಕೆಲಸ ಮಾಡಿದ್ದಾರೆ. ಅದಕ್ಕೋಸ್ಕರನೇ ಇವರಿಗೆ ಈ ಆಗ್ನೇಯ ಶಿಕ್ಷಕರಕ್ಕೆ ನಿ- ನಿಂತ್ಕೊಳ್ಳೋಕೆ ಅವಕಾಶ ಕೊಟ್ಟಿದ್ದಾರೆ. ಇವರು ತುಂಬಾ ಚೆನ್ನಾಗಿ ಯಂಗ್ಸ್ಟರ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಕೆಲಸಗಳನ್ನ ಮಾಡ್ತಾರೆ. ಯಾರಿಗೂ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಲ್ಲ. ತುಂಬಾ ಚೆನ್ನಾಗಿ ಪ್ರತಿಯೊಬ್ಬರ ಹತ್ರನೂ ಪರ್ಸನಲ್ ಆಗಿ ಭೇಟಿಯಾಗಿ ಏನ್ ಕೆಲಸ ಏನ್ ಕಾರ್ಯಗಳು ಅಂತ ಕೇಳ್ಕೊಂಡು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಷ್ಟು ವರ್ಷನೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈಗ ಇವ್ರಿಗೆ ಅವಕಾಶ ಕೊಟ್ರೆ ತುಂಬಾ ಚೆನ್ನಾಗಿ ಮಾಡ್ತಾರೆ. ಎಲ್ಲಾ ಪ್ರತಿಯೊಬ್ಬ ಶಿಕ್ಷಕರನ್ನು ನಾನು ಕೇಳ್ಕೊಳ್ಳೋದಿಷ್ಟೇ, ಶಶಿ ಹುಲಿಕುಂಟೆ ಅವರಿಗೆ ವೋಟ್ ಹಾಕಿ. ಇಷ್ಟು ದಿನ ಯಾರು ಸಪೋರ್ಟ್ ಮಾಡಿದಾರೋ ಬಿಟ್ಟಿದಾರೋ ನಮ್ಗೆ ಅದೆಲ್ಲ ಗೊತ್ತಿಲ್ಲ. ಈಗಂತೂ ಅವ್ರು ತುಂಬಾ ಚೆನ್ನಾಗಿ ನಿಮಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಶ್ರೀ ಕ್ಯಾಮೇನಹಳ್ಳಿ ಆಂಜನೇಯ ಸ್ವಾಮಿಗೆ ಒಂದು ಪೂಜೆಯನ್ನು ಮಾಡಿಸ್ತಾ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ನಮ್ಮೆಲ್ಲರ ನೆಚ್ಚಿನ ನಾಯಕರು, ಜಿಲ್ಲಾ ಉಸ್ತುವಾರಿ ಸಚಿವರು, ಅವರ ಆದೇಶದ ಮೇರೆಗೆ ಇವತ್ತಿನಿಂದ ಕೊರಟಗೆರೆ ಕ್ಷೇತ್ರದಲ್ಲಿ ಮತಯಾಚನೆಯನ್ನು ಮಾಡ್ತಾ ಇದ್ದಾರೆ. ಶಶಿ ಹುಲಿಕಲ್ ಮಠ ಅವ್ರಿಗೆ ಕೊಟ್ಟಿರೋದು ನಮ್ಮೆಲ್ರಿಗೂ ಒಂದು ಉತ್ಸಾಹ, ಯುವಕರು ಯುವಕರಿಗೆಲ್ಲ ಒಂದು ಉತ್ಸಾಹ ತರುವಂಥದ್ದು. ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತ ಏನಿದೆ, ಮಹಿಳೆಯರಿಗೆ ಆದ್ಯತೆ, ಯುವಕರಿಗೆ ಆದ್ಯತೆ ಅಂತ, ಅದರಲ್ಲಿ ಶಶಿ ಹುಲಿಕುಂಟೆ ಮಠ ಅವರು ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಅವರ ಒಂದು ಸೇವೆಯನ್ನು ಸಹ ಗುರುತಿಸಿ ಇವತ್ತು ಅವ್ರಿಗೆ ಒಂದು ವಿಧಾನ ಪರಿಷತ್ ಆಗ್ನೇಯ ಶಿಕ್ಷಕರ ಪದವೀಧರ ಕ್ಷೇತ್ರಕ್ಕೆ ಕೊಟ್ಟಿರ್ತಕ್ಕಂಥದ್ದು ನಮ್ಗೆಲ್ಲರಿಗೂ ಒಂದು ಸಂತೋಷ ತಂದಿದೆ. ಇಲ್ಲಿಂದ ಪೂಜೆಯನ್ನು ಮಾಡಿಸ್ತಾ ಇದ್ದಾರೆ. ಅವರಿಗೆ ಒಳ್ಳೇದಾಗಲಿ. ಎಲ್ಲ ಪದವೀಧರರು ಸಹ ನಮ್ಮ ಶಶಿ ಹುಲಿಕುಂಟೆ ಮಠ ಅವರಿಗೆ ಆಶೀರ್ವಾದನ ಮಾಡಬೇಕು ಮತವನ್ನು ಹಾಕೋದ್ರ ಮುಖಾಂತರ ಅಂತ ಹೇಳಿ, ಅವರಿಗೆ ಒಳ್ಳೇದಾಗಲಿ ಅಂತೇಳಿ ನಾವೆಲ್ಲರೂ ಸಹ ಇವತ್ತೆಲ್ಲ ಏನು ಮುಖಂಡರುಗಳಿದ್ದೀವಿ, ಪ್ರತಿಯೊಬ್ಬರು ಅವರ ಒಂದು ಗೆಲುವಿಗಾಗಿ ಶ್ರಮಿಸ್ತೀವಿ ಅಂತ ಹೇಳಿ ನಾನು ಮಾತು.
ಇವತ್ತು ತುಮಕೂರು ಜಿಲ್ಲೆಯ ಪ್ರವಾಸವನ್ನು ಕೊರಟಗೆರೆ ತಾಲೂಕಿನ ಕ್ಯಾಮೇನಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ, ಜಿಲ್ಲೆಯ ಉಸ್ತುವಾರಿ ಸಚಿವರು, ರಾಜ್ಯದ ಗೃಹ ಸಚಿವರ ನಿರ್ದೇಶನದ ಮೇರೆಗೆ ಕೊರಟಗೆರೆ ತಾಲೂಕಿನ ಎಲ್ಲ ಶಾಲಾ ಶಿಕ್ಷಕರ ಹಾಗೂ ಕಾಲೇಜುಗಳ ಪ್ರವಾಸವನ್ನು ಇವತ್ತು ಹಮ್ಮಿಕೊಂಡಿದ್ದು, ಮತಯಾಚನೆಯ ಕಾರ್ಯಕ್ರಮವನ್ನು ಇವತ್ತು ಕೊರಟಗೆರೆ ತಾಲೂಕಿನಿಂದ ಶುರು ಮಾಡ್ತಾ ಇದ್ದೇವೆ.
ಈ ಯಾಚನೆಗೆ ನನಗೆ ತಾಲೂಕಿನ ಎಲ್ಲ ಮುಖಂಡರುಗಳು, ಮೊದಲನೇದಾಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅಶ್ವತ್ಥಪ್ಪ ಅವರು, ನಮ್ಮ ಅರಕೆರೆ ಶಂಕರಣ್ಣವರು, ಮಹಿಳಾ ಅಧ್ಯಕ್ಷರು ಮಂಜುಳಮ್ಮ ಅವರು, ಕವಿತಮ್ಮ ಅವರು ಹಾಗೂ ಎಲ್ಲ ನಮ್ಮ ಈ ಭಾಗದ ಎಲ್ಲ ಮುಖಂಡರುಗಳು, ಉಮ್ಮಣ್ಣವರು, ಎಲ್ಲರ ಹೆಸರು ಹೇಳೋಕ್ಕಾಗೋದಿಲ್ಲ. ಹಾಗೂ ಅದೇ ರೀತಿ ಎಲ್ಲ ಶಿಕ್ಷಕರುಗಳು, ಪದವೀಧರರು ಎಲ್ಲರನ್ನೂ ಕೂಡ ಇವತ್ತು ನನ್ನ ಬೆನ್ನೆಲುಬಾಗಿ ನಿಂತು ಪ್ರಚಾರ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇನೆ. ಮೊದಲನೇದಾಗಿ ಹೊಳವನಹಳ್ಳಿ ಪ ಇಂದ ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ಹೊಳವನಹಳ್ಳಿಯಿಂದ ಪ್ರಾರಂಭ ಮಾಡಿ ಇಲ್ಲಿರೋಂಥ ಎಲ್ಲ ಶಾಲೆಗಳಿಗೆ ಹಾಗೂ ಕಾಲೇಜುಗಳಿಗೆ ಇವತ್ತು ಪ್ರವಾಸ ಮಾಡ್ತೇನೆ. ಮೂರು ದಿವಸ ಕೊರಟಗೆರೆ ತಾಲೂಕಿನ ಪ್ರವಾಸ ಮಾಡ್ತಾ ಇದ್ದೇನೆ. ಇವತ್ತು ಐದು, ಆರು, ಏಳು, ಅದೇ ಒಂದೊಂದು ಪಂಚಾಯತಿ, ಒಂದೊಂದು ಒಂದೊಂದು ಹೋಬಳಿನೂ ಕೂಡ ಇವತ್ತಿಂದ ಶುರು ಮಾಡ್ತಾ ಇದ್ದೇನೆ. ಭಾಳಷ್ಟು ಯೋಜನೆಗಳನ್ನ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಶಿಕ್ಷಕರಿಗೆ ಮತ್ತು ಶಿಕ್ಷಕರ ಏತರ ಪದವೀಧರರಿಗೆ ಇವತ್ತಿನ ನಮ್ಮ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಏನು ಮ್ಯಾನಿಫೆಸ್ಟೋಲ್ಲಿ ಇತ್ತು ಅದೆಲ್ಲದನ್ನು ಕೂಡ ಅದಕ್ಕೆ ಧ್ವನಿಯಾಗಿ, ಯಾವ್ಯಾವ ಆಗಿಲ್ಲ ಅದಕ್ಕೆ ಧ್ವನಿಯಾಗಿರ್ತೇನೆ. ಹಾಗೂ ಪದವೀಧರ ಏತರ ಶಿಕ್ಷಕರು ಏನು ಅನ್ಎಂಪ್ಲಾಯ್ಮೆಂಟ್ ಯೂತ್ಸ್ಗಳೇನಿದ್ದಾರೆ, ಪದವೀಧರ ಏನಿದ್ದಾರೆ, ಅವರಿಗೆ ಏನು ಎಂಪ್ಲಾಯ್ಮೆಂಟ್ ಕೊಡಿಸುವಂಥ ಮುಖಾಂತರವಾಗಿ ಸರ್ಕಾರ, ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳ ಯೋಜನೆಗಳು ಭಾಳಷ್ಟಿದೆ. ಅದು ಶಿ ಅವ ನಮ್ಮ ಏನು ಪದವೀಧರರಿಗೆ ತಲುಪಿಲ್ಲ. ಅದು ತಲುಪುವಂಥ ಮುಖಾಂತರವಾಗಿ ಅವ್ರನ್ನೆಲ್ಲರನ್ನೂ ಕೂಡ ಗಟ್ಟಿ ಮಾಡಿ ಅವ್ರನ್ನ ಏನು ಅವರಿಗೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ಸ್ಕೀಮ್ಗಳನ್ನ ಕೊಡಿಸೋವಂಥ, ಮುಟ್ಸೋವಂಥದ್ದು ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ.
ಹೇಳಿ ಆಂಜನೇಯ ಸ್ವಾಮಿಗೆ ನಮಸ್ಕರಿಸುತ್ತಾ, ಆಗ್ನೇಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿ ಶಶಿ ಹುಲಿಕುಂಟೆ ಅವರಿಗೆ ಆಂಜನೇಯ ಸ್ವಾಮಿ ಆಶೀರ್ವಾದ ಇರಲಿ. ಮತ್ತು ನಮ್ಮ ಕ್ಷೇತ್ರದ ಎಲ್ಲ ಮತಬಾಂಧವರು, ಗ್ರಾಜ್ಯುಯೇಟ್ಸ್ ಏನಿದ್ದಾರೆ, ಅವರು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಬೆಂಬಲವಾಗಿ ಯಾವಾಗಲೂ ಇರ್ತಾರೆ. ಅದೇ ರೀತಿ ಡಾಕ್ಟರ್ ಜಿ ಪರಮೇಶ್ವರ್ಗೆ ಹೆಂಗೆ ಬೆಂಬಲ ವ್ಯಕ್ತಪಡಿಸ್ತಾರೋ ಅದೇ ರೀತಿ ಶಶಿ ಹುಲಿಕುಂಟೆ ಅವರು ಕೂಡ ಬೆಂಬಲವನ್ನು ವ್ಯಕ್ತಪಡಿಸ್ತಾರೆ. ಆ ರೀತಿ ನಾವು ಕೂಡ ಎಲ್ಲ ಗ್ರಾಜ್ಯುಯೇಟ್ಸ್ ಹತ್ರ, ಎಲ್ಲ ಸ್ಕೂಲ್ಗಳ ಹತ್ರ ಮೀಟ್ ಮಾಡಿ ಅವ್ರುಗಳಿಗೂ ನಮ್ಮ ಏನು ಹಿಂದೆ ಇದ್ದವರು ಯಾವ ರೀತಿ ಏನೇನು ಮಾಡಿದ್ದಾರೆ ತಪ್ಪುಗಳನ್ನ, ಮುಂದೆ ಯುವಕರಿದ್ದಾರೆ ಒಂದು ಅವಕಾಶ ಕೊಡಿ. ಈ ಭಾಗದಲ್ಲಿ ಒಂದು ಅವಕಾಶ ಕೊಟ್ಟರೆ ಯುವಕರಿಗೆ ಇವತ್ತು ನೀವೇನ ಕೊಟ್ಟರೆ ಇವತ್ತಿನ ಜನ್ರೇಷನಲ್ಲಿ ಏನು ಆಗ್ತಾ ಇದೆ, ಏನು ಆಗಬೇಕು ಅನ್ನೋದು ಗೊತ್ತಿರುತ್ತೆ ಅವ್ರಿಗೆ. ಹಾಗಾಗಿ ಇಂಥ ಒಬ್ಬ ಶಶಿ ಹುಲಿಕುಂಟೆ ಮತ್ತು ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾರೆ, ಸುಮಾರು ವರ್ಷ ಅಧಿಕಾರ ಮಾಡಿದ್ದಾರೆ, ಅವ್ರಿಗೆ ಎಲ್ಲ ಗೊತ್ತಿದೆ. ಎಲ್ಲ ಗೊತ್ತಿದ್ದೇ ಎ I C ಸಿನವರು ರಾಜ್ಯ ಮಟ್ಟದಿಂದ ಇವ್ರನ್ನ ಇದು ತಗೊಂಡು ಇವ್ರಿಗೆ ಟಿಕೆಟ್ ಕೊಡ್ಬೇಕಾದ್ರೆ ಹಂಗೆ ಸುಮ್ಮನೆ ಯಾರ್ದೋ ಇದಕ್ಕೆ ಕೊಟ್ಟಿರಲ್ಲ. ಹಂಗಾಗಿ ಇವ್ರಿಗೆ ಒಂದು ಹೆಚ್ಚಿನ ರೀತಿಯಲ್ಲಿ ನಮ್ಮ ಕ್ಷೇತ್ರದಲ್ಲಿ ಸಹಕಾರವನ್ನು ಕೊಡ್ತೀವಿ. ಎಲ್ಲ ನಮ್ಮ ಗ್ರಾಜುಯೇಟ್ಸ್ ಏನು ಮಾಸ್ಟರ್ಗಳಿದ್ದಾರೆ ಪ್ರತಿಯೊಬ್ಬರು ಕೂಡ ಶಶಿ ಹುಲಿಕುಂಟೆ ಮಠ ಅವ್ರಿಗೆ ಎಲ್ಲ ನಿಲ್ಲಬೇಕು. ನಾವು ಕೂಡ ನಿಲ್ಲೋದಕ್ಕೆ ತಾವು ಏನು ಬೇಕೋ ಅದು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮಾರ್ಗದರ್ಶನಂತೆ ಮಾಡಿ ಅವರ ಆಶೀರ್ವಾದದಿಂದ ಶಶಿ ಹುಲಿಕುಂಟೆ ಮಠವನ್ನು ಈ ಬಾರಿ ಆಗ್ನೇಯ ಪದವೀಧರ ಕ್ಷೇತ್ರದಲ್ಲಿ ಪ್ರಪ್ರಥಮವಾಗಿ ನಾವು ಖಾತೆನ ಈ ಬಾರಿ ಕಾಂಗ್ರೆಸ್ಸಿಂದ ಓಪನ್ ಮಾಡೇ ಮಾಡ್ತೀವಿ ಅಂತ ಹೇಳೋದಕ್ಕೆ ಬಯಸ್ತೀನಿ.